ಬಿ ಸಿ ಸರ್, ಸಂತಾನ ಹರಣ ಮಾಡಬೇಕು ಅಂತಿದೆ. ಅದು ಬಿಟ್ಟರೆ ಬೇರೆ ಏನು ಮಾಡಕ್ಕೆ ಅವಕಾಶ ಇಲ್ಲ ಸರ್. ಈಗ ಆಲ್ರೆಡಿ ಮೂರನೇ ಸಲ ಈಗ ಟೆಂಡರ್ ಕರೆದಿದೆ ಸರ್. ಎರಡು ಸಲ ಟೆಂಡರ್ ಕರೆದಾಗ ಯಾರು ಭಾಗವಹಿಸಿಲ್ಲ. ಮೂರನೇ ಸಲ ಈಗ ಟೆಂಡರ್ ಕರೆದಿದೆ ಸರ್. ಅದು ಓಪನ್ ಆಗಬೇಕು, ಅಷ್ಟರಲ್ಲಿ ಕೋಡ್ ಆಫ್ ಕಂಡಕ್ಟ್ ಇದೆ. ಅದು ಕೋಡ್ ಆಫ್ ಮುಗಿದ ತಕ್ಷಣ ಓಪನ್ ಮಾಡ್ತೀವಿ ಸರ್.
ಬೀದಿ ದೀಪ
ಮೇನ್ ಕಸ ಬಿಡಿ, ಆಯ್ತು ಈಗ ಹೇಳಿ.
ಏನಾದ್ರು ಹೇಳೋಣ ಅಂದ್ರೆ ಚೇಂಬರಲ್ಲಿ ಇರೋಲ್ಲ. ಎಷ್ಟೋ ಸರ್ತಿ ನಾನು ಬಂದು ಹೋಗಿದ್ದೀನಿ. ಡೈಲಿ ಟೂ ಟೈಮ್ಸ್ ಬರ್ತೀನಿ ನಾನು.
ಟೋಕನ್ ಅರ್ಜಿ ವಿಚ ಟೋಕನ್ ಅರ್ಜಿ ವಿಲೇವಾರಿ ಆಗ್ಬೇಕು ಸರ್. ಒಂದೊಂದು ಟೋಕನ್ ನಾವು ಅರ್ಜಿ ಕೊಟ್ಟು ವಿಲೇವಾರಿ ಆಗ್ಬೇಕು. ಅಲ್ಲಿ ಏನಾಗ್ತದೆ, ಟೋಕನ್ ಅರ್ಜಿ ವಿಲೇವಾರಿ ಆಗ್ತಿಲ್ಲ ಸರ್.
ಖಾತೆಗಳು ಅಷ್ಟೇ ಸರ್, ಯಾವುದೇ ಆಗಲಿ ಸರಿಯಾಗಿ ಮಾಡೋಂಗೆ ಇಲ್ಲ, ವಿಳಂಬ ಮಾಡ್ತಾರೆ. ದುಡ್ಡು ಕೊಟ್ಟರೆ ಮಾಡ್ತಾರೆ, ಅದು ಹೆಂಗೆ ಆಟೋಮೆಟಿಕ್ ಆಗಿ ಆಗೋಗುತ್ತೆ ಬೇರೆಯವ್ರಿಗೆ.
ದುಡ್ಡು ಕೊಟ್ಟರೆ ಬನ್ನಿ, ಸೈಲೆಂಟ್ ಆಗಿರ್ಬೇಕು. ಕಂಪ್ಲೇಂಟ್ ಇದ್ರೆ ಅದನ್ನ ಹಿಂಗೆ ಓಪನ್ ಆಗಲ್ಲ.
ಹಾಂ, ಮಾಡ್ಬೇಕಾಗುತ್ತೆ.
ಅದಕ್ಕೆ ಆದ ನಮಗೆ ಅಧಿಕಾರ ಇದೆ, ಅದಕ್ಕೆ ಯಾವ ರೀತಿ
ಆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಅಷ್ಟೇ, ಏನು ನೆಗ್ಲೆಕ್ಟ್ ಆಗಿಲ್ಲ. ಎ ಡಬ್ಲ್ಯೂ ಒಂದು ಇದು ಕೇಳಿದ್ದೀವಿ, ಏನು ಮಾಹಿತಿ ಕೊಡಲ್ಲ ಅಂದ್ರೆ.
ಕೊಡ್ತಾ ಇಲ್ಲ ಯಾವಾಗಲಿಂದ ಸರ್? ಲಾಸ್ಟ್ ಒಂದು ಒಂದು ಮಂತಿಂದ ನಕಲ್ ಕಾಪಿ ಕೊಡ್ತೀವಿ ಸರ್. ಯಾಕಂದ್ರೆ ನಮ್ಮ ಆಸ್ತಿ ನಾವು ಕೊಡಬೇಕು ಅಂತ ಹೇಳಿದ್ರಿಂದ ನೋಂದಣಿಗೆ ಅರ್ಹ ಅಲ್ಲ ಅಂತೇಳಿ ನಕಲ್ ಕಾಪಿ ಕೊಡ್ತಾ ಇದ್ದಾರೆ.
ಈ ಸೊತ್ತು
ಈ ಸೊತ್ತು ಕೊಡ್ತೀವಿ, ಈ ಸೊತ್ತು ಕೊಡ್ತೀವಿ ಸರ್.
ಆರ್ I
ಅದೇ ಸ್ಪೆಸಿಫಿಕ್ ಯಾವ್ದು ಇದ್ರೆ ಹೇಳಿ ಸರ್, ಕ್ಲಿಯರ್ ಮಾಡ್ತಾರೆ, ತೊಂದರೆ ಇಲ್ಲ. ಯಾವ್ದು ಇದ್ರೆ ಹೇಳಿ. ರೆಕಾರ್ಡ್ ಅಂತ ಹೇಳಿದ್ರು ಏನಕ್ಕೆ?
ನೋಡಿ, ಅದನ್ನ ಕಸ ವಿಲೇವಾರಿಗಳು ಬಹಳಷ್ಟು ಸೊಳ್ಳೆಗಳು ಕಾಟ ಆಗಿ ಜನರಿಗೆ ಆರೋಗ್ಯ ಕೆಟ್ಟೋಗಿ ಇಡೀ ಮಲೇರಿಯಾ ಅಂತಂದು ಇಡ್ತೀರಿ, ಡೆಂಗಿ ಜ್ವರ ಅಂತಂದು ಇಡ್ತೀರಿ ನೀವು.
ಯು ಜಿ ಡಿಯಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ ಸರ್ ಈಗ ಮುಂದೆ. ಹಂಡ್ರೆಡ್ ಪರ್ಸೆಂಟ್ ಸರ್. ಕುಡಿಯೋ ಟ್ಯಾಂಕ್ಗಳಿಗೆಲ್ಲ ಮಿಕ್ಸ್ ಆಗ್ತಾ ಇದೆ ಎಲ್ಲ ಕನೆಕ್ಷನ್ಸ್.
ವಾಟರ್ ಇದಕ್ಕೆ ಕನೆಕ್ಟ್ ಆಗ್ತದೆ. ಹೌದು.
ಆಗ್ತಾ ಇದೆ. ವಾರ್ಡ್ ನಂಬರ್ ಒಂಬತ್ತರಲ್ಲಿ ಸಿ ಪಿ ವೆಂಕಟೇಶ್ ಅವರ ವಾರ್ಡ್ ಬನ್ನಿ.
ಕ್ಲಿಯರ್ ಮಾಡೋದು.
ಎಲ್ಲಿ ಸರ್ ಕ್ಲಿಯರ್ ಆಗಿದೆ? ಬನ್ನಿ, ಪ್ರೂಫ್ ತೋರಿಸ್ತೀನಿ ಬನ್ನಿ.
ಸರ್, ಇದು ನೆಟ್ವರ್ಕ್ ಹಿಂದೆ ಯಾವಾಗಲೂ ಮಾಡಿರೋ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಅದನ್ನ ಈಗ ಸೆಕೆಂಡ್ ರಿಪೇರಿ ಮತ್ತೆ ಎಲ್ಲಿ ಮಿಸ್ಸಿಂಗ್ ಲೈನ್ಸ್ ಇದಾವೆ ಅದು ಬೋರ್ಡ್ ಅವ್ರು ಮಾಡ್ಬೇಕು. ಬೋರ್ಡ್ ಕರೆಕ್ಟ್ ನಾವು ಕಳ್ಸಿದ್ವಿ ಸರ್. ಬೋರ್ಡಿಂದ ಸರ್ಕಾರ ಹ್ಮ್, ಆಗಿದೆ.
ಕಳ್ಸಿದ್ದೀರಾ ನೀವು?
ಸರ್ಕಾರಕ್ಕೆ ಹೋಗಿದೆ.
ದಾಖಲೆಗಳಿದೆಯಾ?
ಇದೆ ಸರ್, ಸರ್ಕಾರಕ್ಕೆ ಹೋಗಿರೋದು ದಾಖಲೆ ಇದೆ ಸರ್. ಅಲ್ಲಿಂದ ಅಪ್ರೂವಲ್ ಬರಬೇಕು ಅಂತ ಅವ್ರು ಹೇಳ್ತಾರೆ. ಬೋರ್ಡ್ ಅವ್ರು ಮಾಡ್ಬೇಕು.
ಅದುವರೆಗೂ ಇಲ್ಲಿ ಅವ್ರಿಗೆ ಆರೋಗ್ಯ ಹೆಚ್ಚು ಕಮ್ಮಿ ಆಗಿ ಹಾಸ್ಪಿಟಲ್ ಮಲೇರಿಯಾ ಇನ್ನೊಂದೇನೋ ಬಂದು
ಬ್ಲಾಕ್ ಆಗಿರೋದ್ರಿಂದ ಕ್ಲಿಯರ್ ಮಾಡ್ತೀವಿ ಸರ್. ಅದೇನು ಸಮಸ್ಯೆ ಇದೆ ಸಿ ಪಿ ಅವರಲ್ಲಿ ನಾವು ಮಾಡಿದ್ದೀವಿ ಸರ್.
ಈಗ ಆಯ್ತು, ನೀವು ಏನೇನು ಮಾಡಿದ್ರೆ ಎಲ್ಲ ತಗೊಳ್ಳಿ, ಅದನ್ನೆಲ್ಲನೂ ಡೀಟೇಲ್ಸ್ ಕೊಡಿ ಅಲ್ಲಿ.
ಮೊನ್ನೆ ನಾವು ಬಂದಾಗ ಎ ಡಬ್ಲ್ಯೂ ನಮ್ಗೇನೆ ಆವಾಜ್ ಹಾಕಿ ಕಳಿಸ್ತಾರೆ.
ಎ ಡಬ್ಲ್ಯೂ ನಮ್ಮಲ್ಲಿ ಎ ಡಬ್ಲ್ಯೂ
ಆ ಲೇಡಿ ಯಾರೋ ಇದ್ದಾರಲ್ಲ, ಇಂಜಿನಿಯರ್.
ಪರಿಸರ ಇಂಜಿನಿಯರ್ ಯಾರು?
ಹಾ. ಹೆಂಗೆ ಈ ಥರ ಸೀನಿಯರ್ ಸಿಟಿಸನ್ ಬಂದವ್ರೆ ಇಂಜಿನಿಯರ್.
ಇಂಜಿನಿಯರ್
ಆಯ್ತು, ಶ್ರೀನಾಥ್ ತಗೋ ಶ್ರೀನಾಥ್ ಅದು. ಅದು ನೀವು ಅದು ಸಮ
ನಾವು
ಜಮೀನ್ದಾರರು ಅವ್ರು ಕೊಟ್ಟರಲ್ಲ, ನಾವು ಜಮೀನ್ದಾರರು.
ವೆಂಕಟೇಶ್ವರ
ಸೇಮ್ ಅವರು ನೀವು ಸೇಮ್ ಕಂಟೆಂಟ್.
ಹೌದು.
ಅವ್ರ ನಿಮ್ದು ಎರಡು ಒಂದೇ.
ಸರ್, ನಾವು ಜಮೀನ್ದಾರರು, ಅವ್ರು ಹೋರಾಟ.
ನಿಮ್ದು against
content ಒಂದೇ.
ಕಂಟೆಂಟ್
ಒಂದೇ ಒಂದೇ ಅಲ್ಲ, ನೀವು ಅವರು ಕೊಟ್ಟಿರೋದಕ್ಕೆ ಅಗೇನೆಸ್ಟ್ ಕೊಡ್ತಾರೆ.
ಎಗ್ನೆಸ್ಟ್ ಅಲ್ಲ.
ಇಲ್ಲ, ಇಲ್ಲ,
ಇಲ್ಲ, ಅವರು
ಪರವಾಗಿದೆಯಾ?
ಸಸ್ಪೆಂಡ್.
ಕ್ರಿಮಿನಲ್ ಕೇಸ್ ಆಗಿದೆ.
ಹೌದು, ಆಗಿದೆ.
ಅಂಥದ್ದನ್ನ ಪೋಲಿ ಮಾಡಿದ್ದಾರೆ.
ಸಸ್ಪೆಂಡ್ ಆಗಿ.
ಎಲ್ಲ ಇದೆಯಲ್ಲ, ಮತ್ತೆ ಅಷ್ಟೆಲ್ಲ ಇದ್ರೆ ಹೆಂಗ್ ಮಾಡ್ತೀರಾ?
ನನ್ನ ಅಬ್ಜೆಕ್ಷನ್ ಅಲ್ಲಿ ಅದನ್ನು ಮೆನ್ಷನ್ ಮಾಡ್ಕೊಡ್ತೀನಿ.
ಸರ್, ನಮ್ಮ ಇದ್ರ ಬಗ್ಗೆ ಇದರಲ್ಲಿ ನಮ್ಮ ಹತ್ರದ್ದು ಇದು ಸೆಕೆಂಡರಿ ಕ್ಲಾಸಿಗೆ ಪತ್ರ ಇರುತ್ತೆ ಸರ್. ಇದು ಈ ಜಮೀನಲ್ಲಿ ಗೌರ್ಮೆಂಟ್ ಅಂತ ಏನು ಎಂಟ್ರಿ ಆಗಿರ್ತಿಲ್ಲ ಸರ್.
ಇನ್ನೊಂದು ಕಾಪಿ ಕೊಡ್ತೀನಿ.
ಇಲ್ಲಿ ತಪ್ಪು ಮಾಡಿದ್ದಾರೆ. ನೂರ ಅರವತ್ತೊಂಬತ್ತು ಮಾಡೋದು ಬೇರೆ ಇಷ್ಟ ಇರೋದು ನಿಮ್ಮ ಅಂತ ನೀವು ಹೇಳ್ತಾರೆ.
ಹೌದು, ನಮ್ದಿದೆ.
ಅದು ಸರಿ.
ಹ್ಞೂ ಸರ್, ಕೊಟ್ಟಿದ್ದೀವಿ ಸರ್. ಸುಮಾರು ಎರಡು ಸಾವಿರದ ಆರರಿಂದ ಕೊಡ್ತಾನೆ ಇದ್ದೀವಿ ಇದುವರೆಗೆ.